ಬೆಂಗಳೂರಿನಲ್ಲಿ ಜನವರಿ ಇಪ್ಪತ್ತಾರರಂದು ನಡೆಯಲಿರುವ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಸಮಾರಂಭಕ್ಕೆ ಅಗತ್ಯ ಭದ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಪೊಲೀಸ್ ಆಯುಕ್ತ ಬಿ ದಯಾನಂದ್ ಬೆಂಗಳೂರಿನಲ್ಲಿಂದು ತಿಳಿಸಿದ್ದಾರೆ. ಗಣರಾಜ್ಯೋತ್ಸವ ಪೂರ್ವ ಸಿದ್ಧತೆಗಳ ಕುರಿತು ಸುದ್ದಿಗಾರರೊಂದಿಗೆ ಅವರು, ಕಳೆದ ಹದಿನೈದು ದಿನಗಳಿಂದ ಪೂರ್ವಭಾವಿ ಪಥಸಂಚಲನ ನಡೆಯುತ್ತಿದ್ದು, ಈ ಬಾರಿ ಮೂವತ್ತು ತಂಡಗಳು ಪಥಸಂಚಲನದಲ್ಲಿ ಭಾಗವಹಿಸಲಿವೆ. ಮೂವರು ಸಿಬ್ಬಂದಿ ಬ್ಯಾಂಡ್ ಮತ್ತು ಮೂರು ಶಾಲಾ ಬ್ಯಾಂಡ್ ತಂಡಗಳು ಭಾಗವಹಿಸಲಿದ್ದು, ಉತ್ತಮ ಪ್ರದರ್ಶನ ನೀಡಿದವರಿಗೆ ಬಹುಮಾನ ನೀಡಲಾಗುವುದು. ಗಣರಾಜ್ಯೋತ್ಸವ ದಿನದಂದು ಪಾರ್ಕಿಂಗ್ ವ್ಯವಸ್ಥೆ ಸೇರಿದಂತೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದರು.
N S S, Bharat Scouts and Guides, civil defence ನವರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಂತರ ಶಾಲಾ ತಂಡಗಳಲ್ಲಿ ಪ್ರಮುಖವಾಗಿ ಹತ್ತು ತಂಡಗಳಿದೆ. ಅವರನ್ನು ನಾವು ಅವರ ಪರ್ಫಾರ್ಮೆನ್ಸ್ ಮೇಲೆ ಆಯ್ಕೆ ಮಾಡಿದ್ದೇವೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಇಲ್ಲಿ ಬರ್ತಕ್ಕಂಥ ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ಇಲ್ಲಿ ಸೇರಲಿದ್ದಾರೆ. ಅವರ ಅನುಕೂಲಕ್ಕಾಗಿ ಹಾಗೂ ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ನೋಡಿಕೊಳ್ಳಲಿಕ್ಕೆ ನಮ್ಮ ನಗರದ ಒಟ್ಟು ಒಂಬತ್ತು ಡಿ ಸಿ ಪಿ ದರ್ಜೆಯ ಅಧಿಕಾರಿಗಳು, ಹದಿನಾರು ಎ ಸಿ ಪಿಗಳು, ನಲವತ್ತಾರು ಪೊಲೀಸ್ ಇನ್ಸ್ಪೆಕ್ಟರ್ಗಳು, ನೂರಕ್ಕೂ ಹೆಚ್ಚು ಪಿ ಎಸ್ ಐ ಮತ್ತು ಮಹಿಳಾ ಪಿ ಎಸ್ ಐಗಳು, ಎಪ್ಪತ್ತೇಳು ಎ ಎಸ್ ಐಗಳು, ಹಾಗೆ ಎಚ್ ಸಿ ಪಿ ಸಿ ಮಹಿಳಾ ಸಿಬ್ಬಂದಿಗಳು, ಸಾದಾ ಉಡುಪಿನ ಅಧಿಕಾರಿಗಳು, ಹೀಗೆ ಅವಶ್ಯವಿರ್ತಕ್ಕಂತಹ ಸಿಬ್ಬಂದಿಗಳನ್ನು ಇಲ್ಲಿ ನೇಮಿಸಲಾಗಿದೆ.
ಈ ವರ್ಷ ಕೇರಳ ಪೊಲೀಸಿಂದನೂ ಕೂಡ ತುಕಡಿಗಳು ಬಂದಿವೆ.
ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್, ಬೆಂಗಳೂರಿನಲ್ಲಿ ನಡೆಯುವ ಗಣರಾಜ್ಯೋತ್ಸವ ದಿನಾಚರಣೆಯಲ್ಲಿ ರಾಜ್ಯಪಾಲರು ಧ್ವಜಾರೋಹಣ ನೆರವೇರಿಸಲಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ಳಲಿದ್ದಾರೆ.
ಮತ್ತೆ ತದನಂತರ around one thousand five hundred ಸಾವಿರದ ಐದುನೂರು ಮಕ್ಕಳಿಂದ ಏಡ್ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ನಡೆಸ್ತೇವೆ. ಒಂದು ಕರ್ನಾಟಕ ಪಬ್ಲಿಕ್ ಶಾಲೆಯಿಂದ ಹೆಗ್ಗನಹಳ್ಳಿಯಿಂದ ಬರ್ತದೆ, ಇನ್ನೊಂದು ನಮ್ಮ ಬಿ ಬಿ ಎಂ ಪಿಯಿಂದ ಆಗ್ತದೆ.
ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಪಥಸಂಚಲನದಲ್ಲಿ ಭಾಗವಹಿಸಲಿದ್ದು, ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಕ್ರೀಡೆಗಳನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು.
ಇದು ಮುಕ್ತಾಯ ಆದ ನಂತರ ಆ, ಕೆಲವು ಕಾರ್ಯಕ್ರಮಗಳು ಇದೆ. ಅಂದ್ರೆ ನಮ್ಮ ಆರ್ಮಿ ಕಡೆಯಿಂದ ಕಲಾರಿಪಟ್ಟು ಮತ್ತು ಮೋಟಾರ್ ಸೈಕಲ್ ಮತ್ತು ಒಂದು ರೂಮ್ ಇಂಟರ್ವೆನ್ಷನ್ ಅಂತ, ಅಂದ್ರೆ ಒಂದು ರೂಮ್ ನಲ್ಲಿ ಭಯೋತ್ಪಾದಕರು ಬಂದ್ರೆ ಅದಕ್ಕೆ ಹೇಗೆ ನ್ಯೂಟ್ರಲೈಸ್ ಮಾಡಬೇಕು ಅಂತಾನು ಕೂಡ ಒಂದು ಕಾರ್ಯಕ್ರಮ. ಈ ಸಲ ಏನಿದೆ, ಹೊಸದಾಗಿ ಗೇಟ್ ಒಂದೊಂದು ಆರ್ಮಿ ಅವರು ಮಾಡಿದ್ದಾರೆ, ತಾವು ನೋಡಿದಿರಿ. ಹೀಗಾಗಿ ಗೇಟ್ ಸಂಖ್ಯೆಯಲ್ಲಿ ಸ್ವಲ್ಪ ಬದಲಾವಣೆ ಇರುತ್ತದೆ. ಹಿಂದೆ ನಮ್ಮ ಕಡೆಗೆ ನಾಲ್ಕು ಗೇಟ್ ಇದ್ದವು, ಈಗ ಐದು ಗೇಟ್ ಆಗಿವೆ. ಗೇಟ್ ನಂಬರ್ ಐದಿಂದ ಸಾರ್ವಜನಿಕರು ಬರ್ತಾರೆ, ನಾಲ್ಕರಿಂದ ವಿ ವಿ ಐ ಪಿ ಬರ್ತಾರೆ. ಈ ಮಧ್ಯದ ಗೇಟ್ ಇಂದ ಮಾನ್ಯ ರಾಜ್ಯಪಾಲರು, ಸಿ ಎಂ ಮತ್ತು ಡೆಪ್ಟಿ ಸಿ ಎಂ ಅವರು ಬರ್ತಾರೆ. ತದನಂತರ ವಿ ಐ ಪಿ ಬರ್ತಾರೆ ಮತ್ತು ಇನ್ನೊಂದು ಗೇಟ್ ಆರ್ಮಿಗಾಗಿ ಇದೆ. ಹೀಗಾಗಿ ಎಲ್ಲ ಸ್ವಲ್ಪ ಬದಲಾವಣೆ ಆಗಿರುವುದರಿಂದ ಗೇಟ್ ನಲ್ಲಿ ನಾವು ಕರೆಕ್ಟ್ ಆಗಿ ನಮೂದಿಸ್ತೇವೆ ಯಾವ ಗೇಟ್ ಇಂದ ಎಂಟ್ರಿ ಆಗ್ಬೋದು ಅಂತ.